ಮುಂದಿನ ಸುದ್ದಿಗೆ ಹೋಗೋಣ. ಧರ್ಮಸ್ಥಳ ಅಂತೂ ಇಂತೂ ಜಿ ಪಿ ಆರ್ ಬಂತಲ್ಲಿ, ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಬಂತು. ಎಷ್ಟು ದಿವಸ ನಾವು ಜಿ ಪಿ ಆರ್ ಅಂದರೆ ಈ ಲಾನ್ ಮೂವರ್ ರೀತಿಯಲ್ಲಿ ಹಿಡ್ಕೊಂಡು ತಳ್ಕೊಂಡು ನೆಲದ ಮೇಲೆ ಹೋಗೋದನ್ನು ನೋಡಿದ್ವಿ. ಇದು ಅದಕ್ಕಿಂತಲೂ ಲೇಟೆಸ್ಟ್ ಟೆಕ್ನಾಲಜಿ ಅನಿಸುತ್ತೆ. ಆಕಾಶದಲ್ಲಿ ಹಾರಾಡ್ತಾನೆ ಭೂಮಿಯ ಒಳಗೇನಿದೆ, ಹದಿನೈದು ಮೀಟರ್ ಒಳಗೇನಿದೆ ಅಂತ ತೋರಿಸುತ್ತಂತೆ ಡ್ರೋನ್ನಲ್ಲಿ. ಅದರದ್ದು ಟ್ರಯಲ್ ಆಯ್ತು ಇವತ್ತು. ಟ್ರಯಲ್ ಸಿ ರಡಾರ್ ಅನ್ನುವಂಥದ್ದು ವಿಮಾನಗಳ ವಿಷಯದಲ್ಲಿ ಅನೇಕ ಸಲ ಮಾತಾಡಿದ್ದೀವಿ ನಾವು. ಮೊನ್ನೆ ಆಪರೇಷನ್ ಸಿಂಧೂರ್ ಆದಾಗಲೂ ಮಾತಾಡಿದ್ದೀವಿ ರಡಾರ್ಗಳ ಬಗ್ಗೆ. ಆಕಾಶದಲ್ಲಿ ಹಾರಾಡುವ ಮಾನವ ನಿರ್ಮಿತ ವಸ್ತುಗಳನ್ನು ಕಂಡುಹಿಡಿದು ರಡಾರ್ ಸಿಗ್ನಲ್ ಕೊಡುತ್ತೆ. ವಿಮಾನಗಳು ಹಾರಾಡ್ತಾ ಇರುವಾಗ ಇಂಥ ವಿಮಾನ, ಆ ಟೆಕ್ನಾಲಜಿ ಹೆಂಗೆ ವರ್ಕ್ ಆಗೋದು? ಕೆಳಗಿಂದ ಸಿಗ್ನಲ್ ಬಿಡುತ್ತದು ಮೇಲೆ. ಏನೂ ಇಲ್ಲ ಅಂದರೆ ಆ ಸಿಗ್ನಲ್ ಹಾಗೆ ಆಕಾಶದಲ್ಲಿ ಹೋಗ್ಬಿಡ್ತಾವು. ಏನಾದರೂ ಬಂದರೆ, ವಿಮಾನದಂಥದ್ದು ಏನಾದರೂ ಬಂದರೆ ಅದಕ್ಕೆ ಬಡಿದು ಆ ಸಿಗ್ನಲ್ಲು ವಾಪಸ್ ರಡಾರಿಗೆ ಮತ್ತೆ ಬರ್ತವೆ. ಎಷ್ಟು ಟೈಮ್ನಲ್ಲಿ ವಾಪಸ್ ಬಂತು, ಎಷ್ಟು ಸಿಗ್ನಲ್ಗಳು ವಾಪಸ್ ಬಂದವು ಅನ್ನೋದರ ಆಧಾರದ ಮೇಲೆ ಮೇಲ್ಗಡೆ ಇರುವ ವಿಮಾನ ಎಷ್ಟು ಎತ್ತರದಲ್ಲಿ ಹಾರಾಡ್ತಾ ಇದೆ, ಎಷ್ಟು ದೊಡ್ಡ ವಿಮಾನ, ಎಲ್ಲ ಮಾಹಿತಿಗಳನ್ನು ರಡಾರ್ ಆ ಬಂದ ಡೇಟಾನ ಪ್ರಾಸೆಸ್ ಮಾಡಿ ಕೊಡುತ್ತೆ. ಇದು ಟೆಕ್ನಾಲಜಿ ಸೇಮು. ಈ ರಡಾರ್ ಆಕಾಶಕ್ಕೆ ಬಿಡೋದಿಲ್ಲ ಸಿಗ್ನಲ್ನ, ಭೂಮಿಯ ಒಳಗೆ ಬಿಡುತ್ತೆ. ಭೂಮಿಯ ಒಳಗೆ ಬಿಡುತ್ತೆ ಇದು. ಭೂಮಿಯ ಒಳಗೆ ಭೂಮಿಯನ್ನು ಪೆನೆಟ್ರೇಟ್ ಮಾಡಿ ಸಿಗ್ನಲ್ಗಳು ಹೋಗ್ತವೆ. ಯಾವುದಾದ್ರೂ ಗಟ್ಟಿಯಾದ ವಸ್ತುಗಳು ಕಂಡು ಸಿಕ್ಕರೆ ಆ ಸಿಗ್ನಲ್ಗೆ ಆ ಗಟ್ಟಿಯಾದ ವಸ್ತುವಿಗೆ ಬಡಿದು ವಾಪಸ್ ಬರ್ತವೆ ಸಿಗ್ನಲ್ಲು. ಆ ವಾಪಸ್ ಬಂದ ಸಿಗ್ನಲ್ಲಿನ ಡೇಟಾ ಆಧರಿಸಿ ಟೂ ಡಿ ತ್ರೀ ಡಿ ಪಿಕ್ಚರ್ಗಳನ್ನು ಕೊಡುತ್ತೆ ಈ radar. Two D three D ಪಿಕ್ಚರ್ಗಳನ್ನು ಮಾಡ್ತಾರೆ. ಒಳಗೇನಾದ್ರು ಇರ್ಬೋದು, ಕಲ್ಲು, ಏನೋ ಮೆಟಲ್ಲು, ಏನಾದ್ರು ಇರ್ಬೋದು, ಗಟ್ಟಿಯಾದ ವಸ್ತು. Two D three D picture ಮಾಡಿದಾಗ ಮೂಳೆಗಳು, ಅಸ್ಥಿಪಂಜರ, ತಲೆಬುರುಡೆ ಅಂಥದ್ದೇನಾದರೂ ಸಿಗುತ್ತಾ ಅಂತ ನೋಡ್ತಾರೆ. ಇವತ್ತು ಬರೀ ಟ್ರಯಲ್ ಆಗಿದೆ ಇದರದ್ದು. ವೆರಿ ಎಕ್ಸ್ಪೆನ್ಸಿವ್ ಅಫೇರ್ ಇದು. ನಾವು ಒಂದು ಡೆಮೋ ಮಾಡಿಸೋಣ, ಹೆಂಗೆ ವರ್ಕ್ ಮಾಡುತ್ತೆ ಅನ್ನೋದಕ್ಕೆ ಕೇಳಿದ್ವಿ. ಆ ಡೆಮೋ ಕೊಡೋದಕ್ಕೆ ಅವ್ರು ಹೇಳಿದ ರೇಟನ್ನು ಕೇಳಿ ಗಾಬರಿ ಆಗ್ಬಿಡ್ತು ನಮಗೆ. ಹೇ ಸವಾಸ ಬೇಡ ಅನ್ಕೊಂಡ್ವಿ. ಅಷ್ಟು ಅಷ್ಟು ಕಾಸ್ಟ್ಲಿ ಇದೆ. ಎನಿವೇಸ್, ತೆರಿಗೆದಾರರ ದುಡ್ಡು ನಡೆಯುತ್ತೆ, ಇದು ಮಾಡ್ಬೋದು, ಏನು ಸಮಸ್ಯೆ ಇಲ್ಲ. ನಾಳೆಯಿಂದ ಬಹುಶಃ ಇದು ಶುರುವಾಗತ್ತೆ. ಇವತ್ತು ಎಲ್ಲೂ ಅಗದಿಲ್ಲ, ಬರೀ ಇದೇ ಕೆಲಸ ಆಯ್ತು ಇವತ್ತು. ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಮೂಲಕ ಭೂಮಿಯೊಳಗೇನಿದೆ ಅನ್ನೋದನ್ನು ನೋಡುವುದೇ ಕೆಲಸ ಆಯಿತು.
ಈಗ ಉಳ್ಕೊಂಡಿರೋದು ಅನಾಮಿಕ ದೂರುದಾರ ತೋರಿಸಿರುವಂಥ ಸೈಟ್ ನಂಬರ್ ಅಥವಾ ಪಾಯಿಂಟ್ ನಂಬರ್ ಥರ್ಟೀನ್, ಹದಿಮೂರು. ನೆನಪಿರಲಿ, ಹದಿನಾರು ಎ ಬಿ ತನಕ ಆಗೋಗಿದೆ, ಹದಿನಾರು ಎ ಬಿ ತನಕ ಆಗಿದ್ದಾವೆ, ಬಟ್ ಹದಿಮೂರು ಒಂದನ್ನು ಹಾಗೆ ಬಿಟ್ಟಿದ್ದಾರೆ. ಈ ಉಳಿದಿದ್ದ ಸೈಟ್ಗಳಿದ್ವಲ್ಲ, ಎಲ್ಲೋ ಕಾಡಲ್ಲಿ, ಬೆಟ್ಟದ ಕೆಳಗೆ, ಅಲ್ಲಿ ಇಲ್ಲಿ ಇದ್ವು. ಅಲ್ಲಿ ಹಿಟಾಚಿ ತಗೊಂಡೋಗಿ ಅಗಿರಿ ಪರವಾಗಿಲ್ಲ, ಗುದ್ಲಿ ಸಲಿಕೆ ತಗೊಂಡೋಗಿ ಅಗಿರಿ ಪರವಾಗಿಲ್ಲ ಅಂತ ಅಗದು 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 ನೋಡಿದ್ರು. ಬಟ್ ಇದು ಥರ್ಟೀನ್ ಇದೆಯಲ್ಲ, ಪಾಯಿಂಟ್ ನಂಬರ್ ಥರ್ಟೀನ್ ಸ್ವಲ್ಪ ಸೆನ್ಸಿಟಿವ್ ಇದೆ ಇದು. ಪಕ್ಕದಲ್ಲೇ ನೇತ್ರಾವತಿ ಅಣೆಕಟ್ಟು ಬರುತ್ತೆ, ತುಂಬ ಏನು ಎಲೆಕ್ಟ್ರಿಕಲ್ ಪೋಲ್ ಗೀಲ್ ಹಾಕಿಬಿಟ್ಟಿದ್ದಾರೆ ಅಲ್ಲಿ. ಈಗ ಅಗಿತಾ ಅಗಿತಾ ನೀವು ಪೋಲ ಪೋಲ ಪೋಲ್ ಅಗಿರಿ ಅಂದ್ರೆ ಅವನು, ಯಾಕಂದ್ರೆ ಹನ್ನೊಂದು ವರ್ಷದ ಹಿಂದೆ ಶವ ಹೂತಿರೋದು, ಹನ್ನೊಂದು ವರ್ಷದ ಹಿಂದೆ ಹತ್ತು ವರ್ಷಗಳ ಕಾಲ ಹೂತಿರುವಂಥದ್ದು. ಅದಾದ ಮೇಲೆ ಆ ರಸ್ತೆ ಅಗಲೀಕರಣ ಆಗಿದೆ, ಎಲೆಕ್ಟ್ರಿಕಲ್ ಪೋಲ್ ಬಂದಿದ್ದಾವೆ. ಈಗ ಹೆಣ ಕಂಬದ ಕೆಳಗಿದೆ ಅಂದ್ಬಿಟ್ರೆ ಅವನು ಕಂಬನೇ ಬೀಳಿಸ್ಬಿಡೋಕ್ಕಾಗತ್ತಾ? ಯಾವುದಕ್ಕೂ ಅದು ಬೇಡ. ಜಿ ಪಿ ಆರಲ್ಲಿ ನೋಡೋಣ, ಯಾವುದೋ ಅಸ್ಥಿ ಪಂಜರ ಕಾಣಿಸಿದ್ರೆ, ಅಸ್ಥಿ ಪಂಜರ ಸಿಕ್ಕರೆ ಕರೆಕ್ಟಾಗಿ ಅದೇ ಜಾಗದಲ್ಲಿ ತ್ರೀ ಬೈ ಸಿಕ್ಸ್ ಅಗದು ಅಸ್ಥಿ ಪಂಜರವನ್ನು ಹೊರಗೆ ತೆಗೆದು ಫೊರೆನ್ಸಿಕ್ಕಿಗೆ ಕಳಿಸಲಾ ಕಳಿಸಬಹುದು ಅನ್ನುವಂಥದ್ದು ಇದರ ಲಾಜಿಕ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.